Hello guys, welcome back to our YouTube channel. ಕರೆಕ್ಟಾ?
ನಾವು ಇವತ್ತು ಬಂದಿದ್ದೀವಿ ಏಷ್ಯನ್ mall of Asia.
ಅಲ್ಲ, mall of
So ನಮ್ಮ ಜೊತೆ ಇದ್ದಾರೆ
ಕ್ಯಾಮ್ರಾಮ್ಯಾನ್ ಜೊತೆ ಪ್ರಕೃತಿ ಮೈಸೂರು.
ಸೊ ಮಾಲ್ ಆಫ್ ಏಷ್ಯಾ ಹೇಗಿದೆ ತೋರಿಸ್ತೀನಿ ಬನ್ನಿ.
Te encontré sin buscarte y sin amor. Vos tan cruda, yo al galope y sin razón. Nos fuimos a sembrar un vivero sin color y una lluvia inundó lo que quedó. Igual te invité a vivir al palacio del terror. Yo vivía dentro de un caparazón. Nos soltamos de la mano aquella vez. Vi tu espalda ir y un infierno comenzó. Hicimos todo mal y ese beso lo bailó.
ನಾನು ಯಾವುದೋ ಪ್ರಪಂಚಕ್ಕೆ ಬಂದಿದ್ದೀನಿ ಅಂದ್ಕೊಂಬಿಟ್ಟೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಮಾಲು. ಸೊ ನೆಕ್ಸ್ಟ್ ಡೇ ನಾವು ಹೋದ್ವಿ ದೇವಸ್ಥಾನಕ್ಕೆ. Hi friends, welcome our YouTube channel. So ಇವತ್ತು ನಾವು ಹೊರಟಿದ್ದೀವಿ ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರ. ಸೊ ಈಶಾ ಫೌಂಡೇಶನ್ಗೆ ಹೋಗಿದ್ದೀವಿ ಚಿಕ್ಕಬಳ್ಳಾಪುರಲ್ಲಿ. ಸೊ ಇದು ಕೂಡ ಈಶಾ ಫೌಂಡೇಶನ್ ಅವ್ರದ್ದೇ. ಸೊ ಚಿಕ್ಕಬಳ್ಳಾಪುರಲ್ಲಿ ನಾನು ನೋಡಿರಲಿಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಸೇರಿ.
ಪಾರ್ಕಿಂಗ್ ಇಲ್ಲಿ ಒಳಗಡೆನೆ ಕೊಟ್ಟಿದ್ದಾರೆ, ಪಾರ್ಕಿಂಗ್ ಅಲ್ಲಿ ಹೊರಗಡೆನೆ ಇತ್ತು. ಸೊ ಹಾಯ್, ಬಿಸಿಲು ಬಿಸಿಲು, ಸಖತ್ ಬಿಸಿಲು ಅಲ್ಲಮ್ಮ?
ಬಿಸಿಲು ಅಲ್ಲೈತೆ ಅಲ್ಲಿ.
ಅಲ್ಲೈತೆ ಬಿಸಿಲು, ಅಲ್ಲೈತೆ. ಆಕಾಶ. ಇದು ಇವಾಗ ಇದು ಮಾಡಿದ್ದು ತ್ರಿಶೂಲ.
ಹೌದಾ?
ಶಿವರಾತ್ರಿ ಆಯ್ತಲ್ಲ ಇವಾಗ ರೀಸೆಂಟಾಗಿ, ಯಾವಾಗ ಮಾಡಿದ್ದು ಶಿವ.
ನಾಗಮಂಟಪ.
ಅಲ್ಲಿ ಎರಡು ಕಂಬ ಆಯ್ತಲ್ಲ, ಎರಡು ಆ ಕಂಬದಿಂದ.
ಪಪ್ಪ ಪಪ್ಪ, ಏ ಕವ್ವಾಡಿ ಕಟ್ಲಾನ.
ಓಂ ನಮಃ ಶಿವಾಯ. ಮಸ್ತ್ ಐತೆ, ಚಂಗ್ಲ ಐತೆ, ಚಂಗ್ಲ. ನಮಗೆ ಈಶಾ ಫೌಂಡೇಶನಿಂದ ಎರಡನೇ ಸತಿ ದರ್ಶನ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಫಸ್ಟು ಕೊಯಮತ್ತೂರಲ್ಲಿ ಫಸ್ಟ್ ದರ್ಶನ ಮಾಡಿಕೊಂಡೆ, ಇವಾಗ ಚಿಕ್ಕಬಳ್ಳಾಪುರಲ್ಲಿ ದರ್ಶನ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿ. ಬಟ್ ಬಿಸಿಲು, ಏನು ಮಾಡೋಕ್ಕಾಗಲ್ಲ. ಸಖತ್ತಾಗಿದೆ ಮಾತ್ರ.
ಬಲ್ಲೆ.
ಇದಾಗಿದೆ ಲಿಂಗ ನೋಡಿ. ವಾವ್. ಕೊಯಮತ್ತೂರಲ್ಲಿ ತುಂಬ ರಶ್ ಇರೋದ್ರಿಂದ ನಾವು ಮೇಲ್ಗಡೆ ಹೋಗಿರಲಿಲ್ಲ. ಸೊ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಆ ಶಿವನ್ನ ನೋಡೋಕ್ಕೆ ಹತ್ರ ಮೇಲ್ಗಡೆ ಹೋಗ್ತಾ ಇದ್ದೀನಿ.
ನೋಡ್ ಹೋಗ್ತಾ ಇದೀವಿ ಇವಾಗ. ರೀ, ಹಿಂದಗಡೆ ನೋಡ್ರಿ ಎಷ್ಟು ಚೆನ್ನಾಗಿದೆ ಇದು ಬೆಟ್ಟ, ಗ್ರೀನರಿ. ನಮ್ಮ ವಿಡಿಯೋ ಕಾಲ್ ರಿಸೀವ್ ಮಾಡಿದ್ರೆ ತೋರಿಸಿರುವೆ.
ಅದು ರೆಪ್ಪೆಗಳು ಹೆಂಗ್ ಮಾಡೋರು ನೋಡಿ.
ಕಾಣ್ಲಿ ಅಂತ ಗೆರೆ ಮಾಡ್ದವ್ರು ಪೇಂಟ್ ಅಲ್ಲಿ. ಹಾ ಹೇ ಅಪ್ಪು ಬಾ. ಇದೈತಿ ಇವಾಗ ಅಕ್ಕಿ ದೋತಿ. ಹೇಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಅಲ್ಲ. ಸನ್ಸೆಟ್ ಆಗ್ತಾ ಇದೆ. ಸೊ ಸಖತ್ತಾಗಿ ಕಾಣಿಸ್ತಿದೆ ನನಗಂತೂ ಇಲ್ಲಿಂದ. ಸನ್ಸೆಟ್ ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮಗೆ. ಹಾಗೆ ಸ್ವಲ್ಪ ಅಬ್ಸರ್ವ್ ಮಾಡಿ ಝೂಮ್ ಮಾಡ್ತೀನಿ. ಇಲ್ಲಿ ನೋಡಿ, ನವಿಲು ರೆಕ್ಕೆ ಬಿಚ್ಕೊಂಡು ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದೆ ಅಂತ. ಸೊ ತುಂಬಾ ಖುಷಿ ಆಗ್ತಿದೆ ನೋಡೋಕ್ಕೆ. ದಿನಾ ಈವ್ನಿಂಗ್ ಈ ಥರ ರೆಕ್ಕೆ ಬಿಚ್ಕೊಂಡು ನವಿಲು ಡ್ಯಾನ್ಸ್ ಮಾಡ್ತಾ ಇರುತ್ತೆ. ನಾನು ಕಣ್ ತುಂಬ ನೋಡಿ ಸಂತೋಷ ಪಡ್ತೀನಿ. ಸೊ ಮೊಬೈಲಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ ನೋಡಿ. ನೋಡಿ ಟರ್ನ್ ಆಯಿತು ನೋಡಿ, ನವಿಲು ಕಿರಿಸ್ತಾ ಇದೆ, ಹಾಗೆ ಕೇಳಿಸ್ಕೊತಾ ಇರಿ. ಅಲ್ಲಿ ನೋಡಿ, ಒಂದು ಬೆಂಚ್ ಮೇಲೆ ಒಂದಿದೆ, ಮತ್ತೊಂದು ಕೆಳಗಡೆ ಒಂದು ಗರಿ ಬಿಚ್ಕೊಂಡಿದೆ ನೋಡಿ.
ಅದು ಸನ್ಸೆಟ್.
ನೋಡಾಯ್ತು, ಅದು ತೋರ್ಸಾಯ್ತು ನಾನು ಸನ್ಸೆಟ್ ಆಲ್ರೆಡಿ. ಸೊ ಸುಮಾರು ನವಿಲುಗಳು ಬರುತ್ತೆ ಬೆಳಗ್ಗೆ 5:30 6 ಗಂಟೆಯಿಂದ ಒಂದು 9 ಗಂಟೆ ತನಕ ಇರುತ್ತೆ. ಆಮೇಲಿಂದ ಇಷ್ಟೊತ್ತ ಮೇಲೆ ಬರುತ್ತೆ. ಒಂದು 5:30 6 ಗಂಟೆಗೆ ಬಂದರೆ ಮತ್ತೆ ಹೊರಟೋಗ್ಬಿಡುತ್ತೆ. ಮರಿಗಳು ಕೂಡ ಇದೆ ಸಣ್ಣ ಸಣ್ಣದು ಇಲ್ಲಿದೆ ಅದು. ಅಥವಾ ಝೂಮ್ ಮಾಡಿದ್ರೆ ನೋಡಿ ಇಲ್ಲಿ ಕಾಣಿಸುತ್ತೆ. ಹಾ ನೋಡಿ, ಟರ್ನ್ ಆಯ್ತು, ಟರ್ನ್ ಆಯ್ತು ಮುಂದೆ. ವಾವಲ್ಲ, ಸನ್ಸೆಟ್ ಜೊತೆಗೆ ನವಿಲು. ಸೊ ಚಿಕ್ಕಬಳ್ಳಾಪುರದಿಂದ ಮನೆಗೆ ಬಂದ್ವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ do like, share, subscribe Preethiram YouTube channel. Subscribe ಮಾಡೋದನ್ನ ಮರಿಬೇಡಿ. ಸನ್ಸೆಟ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬರ್ ಕೊಡಿ. ಇನ್ನೂ ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ ಅಂತ ಹೇಳ್ತಾ bye bye. Subscribe my channel guys.